ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಪಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಅಕ್ಕಿ ಹಬೆ ವಡೆ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಳ್ಳಿಗಳ ಕಡೆ ಹೆಚ್ಚಾಗಿ ಮಾಡುವಂತಹದ್ದು. ನಮ್ಮ ಊರಿನ ಕಡೆ ಇದನ್ನು ಮಾಡೋದೇ ಇಲ್ಲ. ನಾವು ಬರೀ ಪಾಸ್ತಾ, ನೂಡಲ್ಸು ಅದರಲ್ಲೇ ಇರ್ತೀವಿ. ನಾನು ಸೇರಿಸೇ ಹೇಳ್ತಾ ಇದ್ದೀನಿ. ಆದರೆ ಸಂಜೆ ತಿಂಡಿಗೆ ಈ ಒಂದು ಖಾದ್ಯವನ್ನು ಮಾಡಿದ್ರೆ ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕರವಾಗೂ ಇರುತ್ತೆ, ವಿಭಿನ್ನವಾಗಿ ಕೂಡ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅಕ್ಕಿ ಒಂದು ಪಾವು, ಅರ್ಧ ಹಿಡಿಯಷ್ಟು ಕಡಲೆಬೇಳೆ, 3ರಿಂದ 4 ಹಸಿಮೆಣಸಿನಕಾಯಿ, 2 ಕಪ್ಪು ತೆಂಗಿನಕಾಯಿ ತುರಿ ಫ್ರೆಶ್ ಇರಲಿ, 4 ಎಸಳು ಬೆಳ್ಳುಳ್ಳಿ, 1 ಚಮಚ ಜೀರಿಗೆ, 1 ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿ 1, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಬಟ್ಲು ಮಜ್ಜಿಗೆ, ಸ್ವಲ್ಪ ಕರಿಬೇವು. ಈಗ ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕೋದು ಬೇಡ. ಒಂದು ಪಾವು ಅಕ್ಕಿಯನ್ನು ಹಾಕಿ ಲೋ ಮೀಡಿಯಂ ಫ್ಲೇಮ್, ತುಂಬ ಸಣ್ಣ ಉರಿನೂ ಬೇಡ, ಮೀಡಿಯಮ್ಮು ಬೇಡ, ಅದೆರಡರ ಮಧ್ಯದಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿರಿ. ಘಮ್ಮಂತ ವಾಸನೆ ಬರುತ್ತೆ, ಅದು ಗೊತ್ತಾಗುತ್ತೆ ನಮಗೆ. ಘಮ್ಮಂತ ವಾಸನೆ ಬರೋವರೆಗೂ ಅಕ್ಕಿಯನ್ನು ಹುರಿದು ಅದನ್ನು ನೆನೆಸಿಡಿ. ಹುರಿದ ನಂತರ ಅಕ್ಕಿಯನ್ನು ನೆನೆಸಿಡಬೇಕು. 1 ಗಂಟೆ ನೆನಿಬೇಕದು. ನೆನೆಯೋ ಸಮಯದಲ್ಲಿ ನಾವು ಬೇರೆ ತಯಾರಿಗಳನ್ನ ಮಾಡ್ಕೊಳ್ಳೋಣ. ಅರ್ಧ ಹಿಡಿ ಕಡಲೆಬೇಳೆ ಏನು ಹೇಳಿದ್ದೆ ಅದನ್ನು ಸಹ ಒಂದು ಬಾಣಲೆಗೆ ಹಾಕಿ ಅದು ಕೂಡ ಘಮ್ಮಂತ ಒಂದು ಅರೋಮಾ ಏನು ಹೇಳ್ತೀವಿ ಅದು ಸ್ಮೆಲ್ ಬರೋವರೆಗೂ ಅದನ್ನು ಹುರ್ಕೊಳ್ಳಿ. ನಂತರ ಮಿಕ್ಸಿ ಜಾರ್ಗೆ ಅಥವಾ ಚಾಪರ್ಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಕರಿಬೇವು ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೀರು ಹಾಕಬೇಕಾದಂತಹ ಅಗತ್ಯ ಬೀಳೋದಿಲ್ಲ. ನಂತರ ತೆಂಗಿನ ತುರಿಯನ್ನು ಸಹ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಅದನ್ನ ಬೇರೆ ರುಬ್ಕೊಳ್ಳಿ, ಈ ಹಸಿಮೆಣಸಿನ್ಕಾಯಿ ಜೊತೆ ಬೆರೆಸೋದು ಬೇಡ. ಈಗ ನೆಂದ ಅಕ್ಕಿಯನ್ನ ನೀರು ಬಸಿದ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳಿ. ಆದಷ್ಟು ನೀರು ಕಡಿಮೆ ಹಾಕಿ, ಸ್ವಲ್ಪ ರವೆ ರವೆ ಥರ ಇದ್ರೂ ಪರವಾಗಿಲ್ಲ, ತೀರಾ ನುಣ್ಣಗೂ ಬೇಡ, ತೀರಾ ತರಿ ತರಿನೂ ಬೇಡ.
ರುಬ್ಕೊಳ್ಳಿ. ನಂತರ ರುಬ್ಬಿದ್ದನ್ನ ಒಂದು ಮಿಕ್ಸಿಂಗ್ ಬೌಲಿಗೆ ಬಗ್ಗಿಸ್ಬಿಟ್ಟು ಅದಕ್ಕೆ ಹುರಿದಂತಹ ಕಡಲೆಬೇಳೆ ಅದನ್ನ ಇಡಿಯಾಗೆ ಹಾಕಿ, ಮಿಕ್ಸಿ ಮಾಡಿದ ಹಸಿಮೆಣಸಿನ್ಕಾಯಿ ಮಿಶ್ರಣ ಏನಿದೆ ಅದನ್ನು ಹಾಕಿ, ತೆಂಗಿನಕಾಯಿ ರುಬ್ಬಿರೋದನ್ನು ಕೂಡ ಹಾಕಿ, ಅದಕ್ಕೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ, ಒಂದು ಸೌಟಲ್ಲಿ ಮೊಸರನ್ನ ತಗೊಂಡು ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಕದಡಿ. ಆಮೇಲೆ ಅದನ್ನ ಹಿಟ್ಟಿಗೆ ಬೆರೆಸಿ, ಯಾಕೆಂದ್ರೆ ಆವಾಗ ಉಪ್ಪು ಚೆನ್ನಾಗಿ ಬೆರೆಯುತ್ತೆ ಅಂತ. ಮತ್ತೆ ಮಜ್ಜಿಗೆ ಅಥವಾ ಮೊಸರನ್ನ ಹಾಕೋದ್ರಿಂದ ಸ್ವಲ್ಪ ಹುಳಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಉಪ್ಪು ಮತ್ತೆ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಇಡ್ಲಿ ಹಿಟ್ಟಿನ ಹದಕ್ಕೆ ಬೇಕು, ದೋಸೆ ಹಿಟ್ಟು ತುಂಬಾ ತೆಳ್ಳಗಾಗುತ್ತೆ. ಹಾಗಾಗಿ ಇದನ್ನ ಇಡ್ಲಿ ಹಿಟ್ಟಿನ ಹದಕ್ಕೆ ನಾವು ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಎಣ್ಣೆ ಸವರ್ಬಿಟ್ಟು ಈ ಹಿಟ್ಟನ್ನ ಹಾಕಿ ಹಬೆಯಲ್ಲಿ ಬೇಯಿಸಬೇಕು 10 ನಿಮಿಷ. ಒಂದು ದೊಡ್ಡ ತಟ್ಟೆಗೆ, ಈಗ ನಾವು ಕೀಲ್ಸ ಹಲ್ವಾ ಎಲ್ಲ ಮಾಡಿದ್ರೆ ಹೇಗೆ ತಟ್ಟೆಗೆ ಹಾಕ್ತೀವೋ ಆ ಥರ ಡೈರೆಕ್ಟ್ ತಟ್ಟೆಗೆ ಹಿಟ್ಟನ್ನು ಹಾಕ್ಬಿಟ್ಟು ಬೇಯಿಸ್ಬೇಕು. ಇಲ್ಲ ಅಂತಂದ್ರೆ ನಾವು ಇಡ್ಲಿ ಪಾತ್ರೆನಲ್ಲಿ ಕೂಡ ಬೇಯಿಸಬಹುದು. 10ರಿಂದ 12 ನಿಮಿಷ ಬೇಯಿಸ್ಬೇಕು. ಇದು ಚಟ್ನಿ ಬೇಕೇ ಬೇಕು ಅಂತಿಲ್ಲ, ಆದ್ರೂ ಪುದೀನ ಚಟ್ನಿ ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ತಟ್ಟೆಯಲ್ಲಿ ಬೆಂದಿರೋದನ್ನ ನಾವು ಕೊಬ್ಬರಿ ಮಿಠಾಯಿ ಕಟ್ ಮಾಡ್ತೀವಲ್ಲ, ಆ ಥರ ಕಟ್ ಮಾಡ್ಕೊಂಡು ಸರ್ವ್ ಮಾಡ್ಬೋದು. ಮಾಡಿ ನೋಡಿ ಅಕ್ಕಿ ಹಬೆ ವಡೆ ಹೇಗಿತ್ತು ಅನ್ನೋದನ್ನ ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಧನ್ಯವಾದಗಳು.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.